ಏನೇ ದಡ್ಡ ಆಗ್ಬಿಟ್ಟಲ್ಲ,
ಕೋರ್ಟಲ್ಲಿ
ಏನೇ ದಡ್ಡ ಆಗ್ಬಿಟ್ಟಲ್ಲ.
ಬ್ಯಾಟ್ರಿ ಫೋಕಸ್ ಮಾಡ್ತೀವಿ ಸರ್, ಮೇಲ್ಗಡೆಗೆ ನೋಡ್ಕೊ ಅಪ್ಪಿ ಹೊಡಿಯೋ ಕಡೆ ಬ್ಯಾಟ್ರಿ ರೋಡ್ ಕಡೆ ಸರ್?
ಏನ್ ಉದ್ದೇಶಕ್ಕೆ ಮಾಡ್ತಿದ್ಯಾ
ಕಾಣಿಸ್ತದೆ ಸರ್, ರೋಡ್ ಕಡೆಗೆ ಬ್ಯಾಟ್ರಿ ಹೊಡಿ.
ಏ ರೋಡ್ ಹಾಕೋ, ಎಲ್ಲ ಆಗ್ತಾ ಇದೆಯಾ ರವಿ? ಯಾಕಂಗೆ
ಯಾವ್ದು ಯಾವ್ದು ಇಲ್ಲ ಸರ್, ಯಾವ ತಾತನ ಕಾಲದಿಂದ ಬಂದಿಲ್ಲ, ಇವಾಗ ಇವಾಗ
ವಾರಕ್ಕೊಂದ್ಸಲಿ
ಕೆಳಗಡೆ ಬಲಗಡೆ ಸೈಡ್
ಕೆಳಗಡೆ ಹೊಂಟೋಗಿದೆ, ಕೆಳಗಡೆ
ಇದು ಕಟ್ಟೆ, ಇದು ನೀರ್ ಬಂದು ನಿಂತ್ಕೊಳಕ್ ಮಾಡಿರಂತ ಕಟ್ಟೆ, ಅದ್ರಲ್ಲಿ ಬಂದಿರೋ ಮಾಡಿ ಏಳ್ ಕೆಳಗಡೆ ಏನು ಉತ್ತಾನೋ ಗೊತ್ತಿಲ್ಲ, ಅದನ್ನ ಅದು ಏನು ಉತ್ತಾನೋ ಪುಣ್ಯಾತ್ಮ ಗೊತ್ತಿಲ್ಲ ನಮ್ಗೆ.
ಏನಿದೆ ಸರ್ ಇಲ್ಲೂ ಗೊತ್ತಾಗಲ್ಲ,
ಅಣ್ಣ, ನಾನು ಒಂದ್ ನಿಮಿಷ ಮಾತಾಡ್ತೀನಿ ಸರ್. ಸೋಮವಾರ ನಾವು ಪುರಸಭೆಗೆ ಫೋನ್ ಮಾಡಿದ್ವಿ, ಅವ್ರು ಮೂರು ದಿವಸ ರಜಾ ಇರೋದ್ರಿಂದ ನಾಳೆ ಬೆಳಗ್ಗೆ ಬಂದು ಇದನ್ನ ತೆರವು ಮಾಡಿ ಚೆಕ್ ಮಾಡ್ತೀವಿ ತೋಡಿ, ಇವ್ನೇನ ಏನಾನ ಅಮಾಯಕರು ತಂದು ಊತ್ ಬಿಟ್ಟಿದ್ರೆ ನಾವು ಬೆಳಗ್ಗೆ ಚೆಕ್ ಮಾಡ್ತೀವಿ ಅಂತ ಹೇಳಿದ್ರೆ. ಆಮೇಲೆ ನಮ್ಮ ಹುಡುಗರು ಹೇಳಿದ್ರು, ಅವ್ರ ಮನೇಲಿ ನಾವು ಬುಲ್ಡೆ ಮನ್ಸೂನ್ ಮೂಳೆ ಎಲ್ಲ ತಲೆ ಬುಲ್ಡೆ ಮನ್ಸೂನ್ ಮೂಳೆ
ಜಾಸ್ತಿ ಇದೆ ಅಂತ ಎಲ್ಲ ಕಾಲು ಎಲ್ಲ ಇದೆ.
ರಾತ್ರಿ ಬಿಟ್ರೆ ಅವ್ರು ಇದ್ ಮಾಡ್ತಾರೆ. ಹಲೋ,
ಸರ್, ಮಕ್ಕಳು ಮರಿನ ಕರ್ಕೊಂಡ್ಬಂದು
ಬೈಕ್ ಬರುತ್ತೆ, ಬನ್ನಿ.
ಇಲ್ಲೇ ವಾಲಿಬಾಲ್ ಕೊಟ್ಟು ಸರ್, ಇಲ್ಲೇ ವಾಲಿಬಾಲ್ ಆಡ್ತೀವಿ.
ಆ ತರ
ಮನೆ ಹತ್ರ ಮಾಡಿದ್ರೆ ಏನ್ ಮಾಡ್ತೀರೋ?
ನೋಡಿ, ದೀಪ ಹಚ್ಚಕ್ಕೆ ಮಾಡ್ಕೊಂಡಿದ್ದೀವಿ.
ಏನ್ ನಿಮ್ಮ ಅಪ್ಪನ ಮಾಡ್ಕೊಳ್ಳೋ?
ಮಶಾಣದಲ್ಲಿ ದೀಪ ಹಚ್ಬೇಕಾ? ಮನೇಲಿ ಹೋಗಿ ಹಚ್ಚೋ ದೀಪನ?
ಮಾಡ್ಕೊಳ್ಳ ಅಲ್ಲಿ.
ಕಟ್ಟ ನಿಮ್ಮ ಮನೆ ಜಾಗ ಐತೆ, ಪೂಜೆ ಮಾಡು.
ಎರಡು ಎಕರೆ ಮೂರು ಎಕರೆ ಜಾಗ ಇದೆ. ಅನುಕೂಲವಾಗವ್ರೆ.
ನಮ್ಮ ಅಪ್ಪಂದು ನಮ್ಮ ಅಪ್ಪಂದು ಅಂತ
ಎಲ್ಲ ಅನುಕೂಲವಾಗವ್ರೆ, ಚೆನ್ನಾಗವ್ರೆ.
ಇದವ್ರ ಅಪ್ಪಂದ ಸರ್ ಇದು.
ಆಮೇಲೆ ಇವ್ನು ಎಜುಕೇಟೆಡ್, ಇವ್ನು ಎಜುಕೇಟೆಡ್, ನಮ್ಗೆ ಬುದ್ಧಿ ಹೇಳೋನು ಇವನು. ಏನ್ ಕೆಲಸ ಮಾಡ್ತಾವ್ರೆ ಅಂತ ಗೊತ್ತಿಲ್ಲ.
ನಾವು ದೀಪ
ಅವ್ರು ಬರ್ತಾರೆ ಅಂತ ಗೊತ್ತಿಲ್ಲ.
ಅವರೆಲ್ಲ ನಮ್ ಜೊತೆ ಆಟ ಆಡ್ಕೊಂಡು ಬೆಳೆದವ್ರೆ ಸರ್, ಎಜುಕೇಟೆಡ್ ಇಬ್ರುನು. ಆಮೇಲೆ ಒಳ್ಳೆ ಆಸ್ತಿ ಬಂತು, ಬಾಡಿಗೆ ಬರ್ತದೆ.
ಸಮಾಧಿ ಮಾಡ್ಲಿ.
ನಮ್ ತಾತರು ಇಷ್ಟೆಲ್ಲ ಮಾಡಿರ್ಲಿಲ್ಲ, ದಿವ್ಯ ಮೇಲೆ ಹಚ್ಚೋರು. ಗಾಳಿ ಮಳೆಗೆ ಮಳೆಗಾಲದಲ್ಲಿ ಸಮಸ್ಯೆ ಆಯ್ತದೆ ಅಂತ ಒಂದು ಗೂಡು ಮಾಡ್ಕೊಂಡಿದ್ದೀವಿ ಚಿಕ್ಕದಾಗಿ. ಅಷ್ಟು ಬಿಟ್ರೆ ಇನ್ನೇನು ಇಲ್ಲ.
ಇಲ್ಲ ಹಾಕಿರೋದು.
ಮಾಡ್ತಾ ಇದೀವಿ.
ಎರಡು ಮೂರು ದಿನ ಹುಡುಗರು ನಿದ್ದೆ ಇಲ್ಲ ನಮ್ಮ ಎರಡು ಹುಡುಗರಿಗೆ. ಎರಡು ಮೂರು ದಿನ ನಮ್ಮ ಹುಡುಗರಿಗೆ ನಿದ್ದೆಗಳಿಲ್ಲ ಇಲ್ಲಿ.
ಹೋಟ್ಲು ಕೆಲಸ ಮಾಡ್ತೀನಿ ಸರ್, ಮನೆ ಹತ್ರ ಹೋಟ್ಲು.
ಹಾಕಿರೋದಲ್ಲಿ ಇವ್ರ ಅಪ್ಪನ ಇಲ್ಲ ಹಾಕಿರ್ಬೋದು.
ಹಾ, ಹೋಟ್ಲು ಬಿಟ್ರೆ ಹೋಟ್ಲು ಬಿಟ್ರೆ ನನ್ಗೆ ಸ್ಮಶಾನ ಪೂಜೆನೆ ಅಷ್ಟೇ.
ಯಾವ್ದು ಇಲ್ಲ ಸರ್. ಕೊಳ್ಳೇಗಾಲ ಕೊಳ್ಳೇಗಾಲ ಹೋಗ್ಬಿಡ್ತಾರ.
ಇಲ್ಲ ಸರ್, ಯಾವ ಕೊಳ್ಳೆಗಾಲನೂ ಇಲ್ಲ, ಯಾವ ಕೊಳ್ಳೆಗಾಲನೂ ಇಲ್ಲ.
ಇನ್ನೊಬ್ರು
ಸ್ಮಶಾನ ಪೂಜೆ ಬಿಟ್ರೆ ನಮ್ದು ಇನ್ನೇನು ಇಲ್ಲ.
ಅಂಗಡಿ ವರ್ಕ್ ಮಾಡಿದ್ದೆ ನಾನು. ಯಾರ್ಯಾರೋ ಮಂತ್ರವಾದಿಗಳೆಲ್ಲ ಬರೋರು, ಬಂದು ಏನೇನೋ ಕೊಟ್ಬಿಟ್ಟು ಏನೇನೋ ಮಾಡ್ಬಿಟ್ಟು ಹೋಗೋರು.
ಇದು ಕೊಳ್ಳೇಗಾಲದಲ್ಲ, ಇದು ತಮಿಳ್ನಾಡು ಇದು.
ಬರ್ರಿ ಬರ್ರಿ ಹಿಂಗೆ.
ನಾವು ಯಾರಿಗೂ ಏನು ತೊಂದರೆ ಮಾಡಿಲ್ಲ.
ಏ ಒಂದೂವರೆ ವರ್ಷದಲ್ಲಿ ಗೊತ್ತಾಯ್ತು ಅಂತ ಹೇಳಿ, ಇದು ಒಂದೂವರೆ ವರ್ಷದ ಏಟು ಇದು, ಇವತ್ತಿಂದಲ್ಲ, ಇದು ಒಂದೂವರೆ ವರ್ಷದ ಏಟು. ನಾವ್ ಎದ್ರಕೊಂಡ್ ಮನೆಗೆ ಹೊಂಟೋಗಿದೀವಿ.
ಸರ್, ಅವ್ರ ಜಮೀನಲ್ಲಿ ಮಾಡ್ಕೊಳ್ಳಿ ಸರ್.
ಇವ್ರ ಅಣ್ಣನ್ ಕಳ್ಸೋ ಕೊಡ್ಮ ಇದು ಕೊಂಬೆ ಸೊಪ್ಪು ಕಡ್ಕಬ ಅಂತ ಎದ್ರಕೊಂಡ್ ಹೊಂಟೋದ.
ಏ
ನಾನ್ ಆ ಕಡೆ ಎಷ್ಟು ಓಡೋದು.
ಅವ್ರ ಜಮೀನಲ್ಲಿ ಮಾಡುವಂಗಿಲ್ಲ ಇವೆಲ್ಲ. ಮಾಟ ಮಂತ್ರ ಇವೆಲ್ಲ ಯಾರಿಗಾರ ತಗೋ ಬಲಿ ಕೊಟ್ಬಿಟ್ರೆ ಏನ್ ಮಾಡ್ತೀಯಾ?
ಏಯ್ ಶ್ರೀಧರ, ಇಲ್ಲಿ ಕಲ್ಲದೆ ಕೆಳಗ್ ಬಂದ್ಬಿಡೋದು, ಹುಷಾರಪ್ಪ, ಈ ಬಾ ನೀನು.